ನೋಡಿ, ಈ ಥರ ವಾತಾವರಣದಲ್ಲಿ ಅವ್ರು ಆಟ ಆಡೋದು ತುಂಬ ಇಷ್ಟ. ಅಲ್ಲಿ ಕಾಣಿಸ್ತಾ ಇರಬೇಕು ನಿಮಗೆ, ಅಲ್ಲಿ ಮುಂದೆ ಅದೇ ಚಾಮುಂಡಿ ಬೆಟ್ಟ. ಚಾಮುಂಡಿ ಬೆಟ್ಟದ ವ್ಯೂ ಮಾತ್ರ ತುಂಬ ಸಖತ್ತಾಗಿದೆ ಇಲ್ಲಿ. ನೋಡಿ, ನಾವೆಲ್ಲಿ ಬಂದಿದ್ದೀವಿ.
ರೂಮ್ ನೋಡಿ, ಬಾ ನಿನ್ನ ರೂಮ್ದಾಗ ಹೋಗುದ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷ ಜಾಗ, ನಮಗೆ ನಮ್ಮ ಕನಸಿನ ಜಾಗ ಅಂತಲೇ ಹೇಳ್ಬೋದು. ಇದು ತುಂಬ ಮೈಸೂರಲ್ಲಿ ಜಾಗ ತಗೊಳ್ಳೋದಂದರೆ ತುಂಬ ಕಷ್ಟ, ಅಷ್ಟು ರೇಟ್ ಆಗಿಬಿಟ್ಟಿದೆ. ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋದು ಇದು ನಮ್ಮ ಸೈಟು, ಮೈಸೂರಲ್ಲಿ ತಗೊಂಡಿರೋದು. ಅಲ್ಲಿ ನೋಡಿ ಚಾಮುಂಡಿ ಬೆಟ್ಟ ಕಾಣಿಸುತ್ತೆ ನೋಡಿ ಹೇಗಿದೆ. ಇನ್ನೂ ಎಲ್ಲೂ ಮನೆಗಳು ಬಂದಿಲ್ಲ ಇಲ್ಲಿ. ಇವಾಗ ನಾವು ತಗೊಂಡು ಆಯಿತು 2-3 ವರ್ಷ, ಬಟ್ ಇನ್ನೂ ಇಲ್ಲಿ ಮನೆಗಳಾಗಿಲ್ಲ. ಮನೆಗಳು ಬಂದರೆ ಮನೆ ಕಟ್ಬೋದು. ನೋಡಿ ಹೇಗಿದೆ ವಾತಾವರಣ ಮಾತ್ರ ಒಂಥರ ತುಂಬ ಚೆನ್ನಾಗಿದೆ ನೋಡಿ. ಹಸಿರು ಹಸಿರಲ್ಲಿ ಆಟ ಆಡ್ತಾ ಇದ್ದಾರೆ ಅವರು. ಹೇಗಿದೆ, ಇಷ್ಟ ಆಯಿತಾ? ನೋಡಿ ಫುಲ್ಲು
ಹಲೋ,
ನೋಡಿ, ಈ ಥರ ವಾತಾವರಣದಲ್ಲಿ ಅವ್ರು ಆಟ ಆಡೋದು ತುಂಬ ಇಷ್ಟ. ಅಲ್ಲಿ ಕಾಣಿಸ್ತಾ ಇರಬೇಕು ನಿಮಗೆ, ಅಲ್ಲಿ ಮುಂದೆ ಅದೇ ಚಾಮುಂಡಿ ಬೆಟ್ಟ. ಚಾಮುಂಡಿ ಬೆಟ್ಟದ ವ್ಯೂ ಮಾತ್ರ ತುಂಬ ಸಖತ್ತಾಗಿದೆ ಇಲ್ಲಿ. ಇದೆ ನೋಡಿ, ನಮ್ಮ ಕನಸಿನ ಜಾಗ ಅಂತಲೇ ಹೇಳ್ಬೋದು. ವಾವ್, ನೋಡಿ ವ್ಯೂ ಮಾತ್ರ ಸಖತ್ತಾಗಿದೆ ಚಾಮುಂಡಿ ಬೆಟ್ಟ.
ಏನ್ ಮಾಡಬೇಕು?
ನೋಡಿ,
ಗಿಡ ಐತ್ಲ, ಮುಂದೆ ಹೋಗಿ.
ಅವ್ರಿಗೆ ತುಂಬ ಇಷ್ಟ. ಹಾಗಾಗಿ ನಾವು ರಜೆ ಎಲ್ಲ ಇದ್ದಾಗ ಒಂದ್ಸರಿ ಈ ಕಡೆ ಬಂದು ಹೋಗ್ತಾ ಇರ್ತೀವಿ, ಅವ್ರಿಗೊಂದು ಚೇಂಜಸ್ ಸಿಗತ್ತೆ ಅಂತ. ಹೇಗಿದೆ ಇದು? ಆ ಕಡೆ ಬರೋದು ಉತ್ನಳ್ಳಿ. ಉತ್ನಳ್ಳಿಯ ಇದರಲ್ಲೇ ಅದರ ಬ್ಯಾಕ್ ಸೈಡೇ ಇರೋದು ಈ ಸೈಟು. ನೋಡಿ ಹೇಗೆ ಆಡ್ತಿದ್ದಾರೆ. ಹೋಯ್ತು ಶಾರ್ಟ್.
ಇತ್ತು ತಪ್ಪಲ ತಗೋ, ತಳಗಿಂದ ನೋವಾಗಿರ್ತೈತಿ, ಆತ ಮೇಲೆ ಕಮ್ಮಿ ಆಗ್ತೈತಿ ಅದು.
ಕಸ ಎಲ್ಲ ಬಂದಿದೆ, ಅವರು ಕ್ಲೀನ್ ಮಾಡ್ತಾ ಇರ್ತಾರೆ.
ಬಟರ್ಫ್ಲೈ ಬಟರ್ಫ್ಲೈ ಮಾಡ ವಿಡಿಯೋ ಇಲ್ಲಿ ಮಾಡ್ತೀಯಾ?
ನಾವು ಮೇಂಟೆನೆನ್ಸ್ ಕೊಡ್ತೀವಿ, ಕ್ಲೀನ್ ಮಾಡ್ತಾರೆ 6 ತಿಂಗಳಿಗೆ ಒಂದ್ಸರಿ. ಈಗ ಮಳೆ ಆಯ್ತಲ್ಲ, ಹಾಗಾಗಿ ಹೆಂಗೆ ಬೆಳ್ಕೊಂಡಿದೆ ನೋಡಿ.
ಹೇಗನ್ನಿಸ್?
ಮಮ್ಮಿ, ಅಲ್ಲಿ ತಕ ಹೋಗ್ಬಿತ್ತ.
ಹ್ಞೂ ಹ್ಞೂ ಶಾರ್ಟ್ ಹೋಯ್ತಾ?
ಯಹ.
ಹ್ಞೂ.
ಅವಾಗ್ಲೇ ವಿಡಿಯೋ ನಿನ್ ತಲೆ ಮೇಲೆ ಒಂದ್ ಬಿದ್ದೈತಿ.
ಹ್ಞೂ.
ಅವಾಗ್ಲೇ.
ನೋಡಿ, ಬಿಟ್ಟು ಬರ್ತಾನೆ ಇಲ್ಲ ಅವರು. ಮನೆಗೆ ಹೋಗೋಣ ಬನ್ನಿ ಅಂದ್ರೂ. ಅವ್ರಿಗೆ ತುಂಬ ಇಷ್ಟ ಈ ಥರ ವಾತಾವರಣ. ನಾನು ಹಳ್ಳಿಗಳನ್ನು ಮೂರಿಗೆಲ್ಲ ಹೋದಾಗೆಲ್ಲ ತೋರಿಸಿದ್ದೀನಿ. ಹಾಗಾಗಿ ನಾವು ರಜೆ ಇದ್ದಾಗ ತಿಂಗಳಿಗೆ ಒಂದ್ಸರಿ, ವಾರ ಆಗಲ್ಲ, ತಿಂಗಳಿಗೆ ಒಂದ್ಸರಿ ಆದರೂ ಬಂದು ನೋಡಿಕೊಂಡು ಹೋಗ್ತಾ ಇರ್ತೀವಿ. ಇನ್ನೂ ಮನೆಗಳೆಲ್ಲ ಬಂದಿಲ್ಲ, ಅವರಿಗೆ ಒಂದು ಸ್ವಲ್ಪ ಚೇಂಜಸ್ ಇರುತ್ತೆ. ನೋಡಿ, ಆ ಕಡೆ ಮುಂದೆ ಎಲ್ಲ ಮನೆಗಳಿದ್ದಾವೆ. ಬಟ್ ಇಲ್ಲಿ ಈ ಲೇಔಟಲ್ಲಿ ಹೊಸ ಲೇಔಟ್ ಇದು, ಇನ್ನೂ ಮನೆಗಳು ಬಂದಿಲ್ಲ. ಕಸ ಎಲ್ಲ ತುಂಬ ಬೆಳ್ಕೊಂಡು ಬಿಟ್ಟಿದೆ, ಕ್ಲೀನ್ ಮಾಡ್ತಾರೆ. ವರ್ಷಕ್ಕೆ ಅಂತ ಇಷ್ಟು ಅಂತ ಅಮೌಂಟ್ ಕಟ್ಟಿದ್ರೆ ಮೂಡ ಇದ್ರ ಕಡೆಯಿಂದ ಕ್ಲೀನಿಂಗ್ ಮಾಡಿಕೊಡ್ತಾರೆ ನಮಗೆ. ನಾವೇ ಬಂದು ಎಲ್ಲ ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ, ಹಾಗಾಗಿ ವರ್ಷಕ್ಕೆ ಅಮೌಂಟ್ ಕಟ್ಬಿಡ್ತೀವಿ. ಅವರು ಬಂದು ಕ್ಲೀನಿಂಗ್ ಆಗಲಿ, ಆಮೇಲೆ ಇದು ನಾವು ಈಗ ಏನಾದರೂ ಮನೆ ಕಟ್ತೀವಿ ಅಂತಂದರೆ ಅಳತೆ ಮಾಡಿಕೊಡೋದು ಎಲ್ಲ ಮಾಡಿ ಕೊಡ್ತಾರೆ ನಮಗೆ, ಮೆಜರ್ಮೆಂಟ್ ಮಾಡಿ. ನೋಡಿ, ಇಷ್ಟಿದೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್. ಬಾಯ್ ಹೇಳು ಬಂಗಾರಿ, ಬಾಯ್.